ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಬಹುಜನ ಭೀಮರಾವ್ ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಶ್ರೀಕಾಂತ್ ಸಿ ಇವರ ವತಿಯಿಂದ ಭಾರತೀಯ ಪ್ರಜಾಸಂಘ ಹಾಗೂ ಪ್ರಜಾ ಫೌಂಡೇಶನ್ ಟ್ರಸ್ಟ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಕ್ರಾಂತಿಕಾರಿ ಜಯಪ್ರಕಾಶ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು. ಕ್ರಾಂತಿಕಾರಿ ಜಯಪ್ರಕಾಶ್ ಅವರು ಇತ್ತೀಚೆಗೆ ಹಾಗೂ ಎಷ್ಟೋ ಅನಾಥ ಆಶ್ರಮಕ್ಕೆ ಹಾಗೂ ಅನೇಕ ರೀತಿಯ ಸಮಾಜಮುಖಿ ಕೆಲಸಗಳಿಗೆ ಅನೇಕ ಕೊಡುಗೆ ನೀಡಿರುವ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಕರುನಾಡ ಜನಸ್ಪಂದನ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಗೌಡರು, ಬಹುಜನ ಭೀಮರಾವ್ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಯೋಗಾನಂದ್ ರವರು, ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದ ಜಿ ಎಚ್ ವೆಂಕಟೇಶ್ ರವರು, ಭಾರತೀಯ ಪ್ರಜಾಸಂಘದ ಬೆಂಗಳೂರು ನಗರ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಗೀತಾರವರು ಹಾಗೂ ಕೆ ಆರ್ ಪುರಂ ತಾಲೂಕು ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀದೇವಿ, ಇನ್ನು ಓಂಕಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಹಾಗೂ ಅಧ್ಯಕ್ಷರಾದ ಶ್ರೀ ಮುನಿಯಪ್ಪನವರು ಹಾಗೂ ಗರುಡ ಮಾಧ್ಯಮ ಸಂಸ್ಥಾಪಕರಾದ ನವೀನ್ ರವರು ಹಾಜರಿದ್ದರು.